ಇದು ಬೇರೆ ನನ್ನ ಪ್ರಾಣ ತಿನ್ನಕ್ಕೆ ಹಿಣ್ಕಿ ಹಿಣ್ಕಿ ಕಾಡಿ ಕಾಡಿ ಬಾ ಬಾ ನನ್ನ ಮುಟ್ಟು ಅಂತಿದೆ.
ಮರ್ಯಾದಿಂದ ಮಲಗಿದ್ರೆ ಸರಿ, ಇಲ್ಲಾಂದ್ರೆ ಅಷ್ಟೇ.
<laughs> ಬಂಗಾರಿ, ನನಗ್ ಮಾತ್ರ ನಿದ್ದೆ ಬಂದಿಲ್ಲ ಅನ್ಕಂಡೆ, ನಿನಗೂ ನಿದ್ದೆ ಬಂದಿಲ್ವಾ? ನೋಡು, ನಾವಿಬ್ರು ಸೇಮ್ ಟು ಸೇಮ್ ಅಲ್ಲ?
ಅಲ್ಲ, ಸೇಮ್ ಟು ಸೇಮ್ ಅಲ್ಲ. ಸುಮ್ನೆ ರೈಲ್ ಬಿಡೋದ್ ಬಿಟ್ಬಿಟ್ಟು ತೆಪ್ಪಗ್ ಮಲ್ಕೊಳ್ಳಿ.
ಬಿತ್ಕೊಳಕ್ಕೆ ನಂಗೆ ನಿದ್ದೆ ಬರ್ತಿಲ್ಲ ಚಿನ್ನ, ನಂಗೆ ಸೊಳ್ಳೆ ಕಸ್ತಿದೆ. ನಿನಗೂ ಕಸ್ತಿಲ್ವಾ?
ಹ್ಮ್, ನಾನ್ ಕರೆಕ್ಟಾಗಿ ಸ್ನಾನ ಮಾಡ್ತೀನಿ. ನನಗೆ ಯಾವ ಸೊಳ್ಳೆನೂ ಕಚ್ತಿಲ್ಲ, ಯಾವ ತಿಗ್ನೆನೂ ಕಚ್ತಿಲ್ಲ.
ಹಾ, ನಾನೊಂಥರ ಶುಗರ್ ಕ್ಯಾಂಡಿ ಅಲ್ವಾ, ನನಗೆ ಬೇಜಾನ್ ಸೊಳ್ಳೆ ಕಸ್ತಿದ್ದಾವೆ. ಸ್ವಲ್ಪ ಬೆನ್ಕೆ ರೀತಿಯಾ ಪ್ಲೀಸ್? ಫ್ರೆಶ್ ಅಪ್ ಆಗ್ಬಿಟ್ಟು ಬರುತ್ತಿರ್ಬೇಕು.
ತಗೊಳ್ಳಿ, ಇದ್ರಲ್ಲಿ ನಿಮ್ಗೆ ಯಾವ್ದು ಸರಿ ಹೋಗುತ್ತೋ ಅದನ್ನ ಉಪಯೋಗಿಸ್ಕೊಂಡು ನಿಮ್ ಬೆನ್ ಕೆರ್ಕೊಳ್ಳಿ, ಆ ನವೆ ಆಗೋದು ಕಡಿಮೆ ಆಗುತ್ತೆ.
ಇದ್ರಲ್ಲೂ ನವೆ ಕಡಿಮೆ ಆಗಿಲ್ಲ ಅಂದ್ರೆ?
ಉಪ್ಪು ಖಾರದ ಪುಡಿನೂ ತಂದ್ಕೊಡ್ತೀನಿ, ಮೈಗೆಲ್ಲ ಹಚ್ಕೊಳ್ಳಿ. ಅದೊಂಥರ ಸೊಳ್ಳೆ ಔಷಧಿ ಇದ್ದಂಗಿರುತ್ತೆ, ಅವಾಗ ನಿಮ್ಗೆ ಯಾವ ಸೊಳ್ಳೆನೂ ಕಚ್ಚಲ್ಲ.
ಗುಡ್ ನೈಟ್ ಹೆಂಡತಿ, ಗುಡ್ ನೈಟ್.
ಬಿತ್ಕೊಳ್ಳಿ.
ರೀ ತಗೊಳ್ಳಿ, ಜೀರಿಗೆ ಬೆಲ್ಲ ಮಿಕ್ಸ್ ಮಾಡಿ ಕಷಾಯ ಮಾಡ್ಕೊಂಡ್ ಬಂದಿದ್ದೀನಿ. ಇದನ್ ಕುಡಿದ್ರೆ ಹೊಟ್ಟೆ ನೋವು ಕಮ್ಮಿ ಆಗಿ ರಿಲ್ಯಾಕ್ಸ್ ಅನ್ಸುತ್ತೆ.
ಅಯ್ಯೋ, ಅದೇನಾದ್ರೂ ಕೊಡೆ, ನಾನು ಹೊಟ್ಟೆಲಿ ಡರ್ರ ಬುರ್ರ ಅನ್ನೋ ಸೌಂಡು ಕೇಳಕ್ಕಾಯ್ತಾ ಇಲ್ಲ, ಹಿಂಸೆ ಆಗ್ತಾ ಇದೆ.
ಲೇ ಕಿರಿಕು, ಇದೇನ್ ಮ್ಯಾಜಿಕ್ ಮಾಡ್ದೆ? ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ನನ್ನ ಹೊಟ್ಟೆ ನೋವು ಕಿತ್ಕೊಂಡು ಹೋಯ್ತು. Thank you thank you thank you Kiriku.
ರೀ, ನಿಮ್ thanks ಏನಿದ್ರು ಕಷಾಯ ಕೇಳಿ, ನಿಮ್ ಹೊಟ್ಟೆ ನೋವು ನಾ ವಾಸಿ ಮಾಡಿದ್ ಅದೇ.
ನಾನು ಕಷಾಯಕ್ಕೆ thanks ಹೇಳಿದ್ರೆ ಅದಕ್ಕೆ ಅರ್ಥ ಆಗತ್ತಾ? ಅದಕ್ಕೆ ಕಷಾಯ ಮಾಡ್ಕೊಟ್ಟವಳು thanks ಹೇಳ್ದೆ.
ರೀ ರೌಡಿ ಯಜಮಾನ್ರೆ, ನಾನು ನಿಮ್ಮ ಹತ್ರ ಒಂದ್ ಮಾತು ಕೇಳಲಾ?
ಕೇಳು ಕಿರಿಕು.
ರೀ, ಇನ್ ಮುಂದೆ ನಾನು ನಿಮ್ಮಿಂದ ಇವತ್ತಿದ್ವಲ್ಲ ಅದೇ ಥರ ಪ್ರತಿದಿನ ಪ್ರತಿ ಕ್ಷಣ ನಿರೀಕ್ಷೆ ಮಾಡ್ಬೋದಾ? ಇನ್ ಮುಂದೆ ನಾವು ಹೀಗೆ ಇರ್ತೀವ?
ಕಿರಿಕು ಕಿರಿಕು ಅಲ್ಲ, ಈ ತರ ದಿನಾ ಇರೋದಕ್ಕೆ ಹೇಗ್ ಸಾಧ್ಯ ಹೇಳು? ನಾನ್ ನಿನಗೆ ಮಾತು ಕೊಟ್ಟಿದ್ದ ಪ್ರಕಾರ ಇಡೀ ದಿನ ನೀನ್ ಇಷ್ಟಪಟ್ಟ ಹಾಗೆ ನಾನಿದ್ದೆ. ಅಲ್ಲಿಗೆ ಈ ದಿನ ಮುಗೀತು, ಅಷ್ಟೇ ಕತೆ.
ಅಂದ್ರೆ ಇದೆಲ್ಲ ಇವತ್ತಿಗಷ್ಟೇ ಸೀಮಿತನಾ?
ಹಾ, ಅಂದಾಗೆ ಕಿರಿಕೋ, ನೀನ್ ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನಿಗೊಂದು thanks ಹೇಳ್ಬಿಡು.
ಅಮ್ಮನಿಗೆ thanks ಹೇಳ್ಬೇಕಾ? ಯಾವ ಕಾರಣಕ್ಕೆ?
ಇದೇನು ಹಿಂಗೆ ಕೇಳ್ಬಿಟ್ಟೆ? ಅಮ್ಮ ಹೇಳಿದ್ಮೇಲೆ ತಾನೇ ನಾನು ನಿನ್ ಜೊತೆ ಹೊರಗೆ ಬಂದಿದ್ದು. ನೀನ್ ಇವತ್ತಿಷ್ಟು ಖುಷಿ ಖುಷಿಯಾಗಿದ್ಯಾ ಅಂದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ಅಮ್ಮನೇ. ಅದಕ್ಕೆ ನಾನು ಹೇಳ್ದಷ್ಟು ಮಾಡು, ಅವ್ರಿಗೆ thanks ಹೇಳು
ಅಲ್ಲ, ಮತ್ತೆ ನೀನ್ ಆಸೆ ಪಟ್ಟ ಹಾಗೆ ಇಡೀ ದಿನ ನಾನು ನಿನ್ ಜೊತೆ ಇದ್ದೆ ಅಂತಂದ್ರೆ?
ಅಂದೆ. ಇಲ್ಲ ಅಂತ ನಾನೆಲ್ಲ ಹೇಳ್ದೆ. ಆದ್ರೆ ಇಲ್ಲಿವರೆಗೂ ಏನಾಗಿದೆಯೋ ಅದಕ್ಕೆ ಇಂಡೈರೆಕ್ಟಾಗಿ ಅಮ್ಮನೇ ಕಾರಣ ಅಲ್ವಾ? ಅದಕ್ಕೆ ಅವ್ರಿಗೆ thanks ಹೇಳು. ನನಗೆ ನಿದ್ದೆ ಬರ್ತಾ ಇದೆ, ನಾನು ಮಲಗ್ತೀನಿ. Good night.
ಗುಡ್ ಮಾರ್ನಿಂಗ್ ಅಪ್ಪ.
ಹಾಂ, ವೆರಿ ಗುಡ್ ಮಾರ್ನಿಂಗ್ ಅಮ್ಮ. Thank you.
Good morning ಅಮ್ಮ.
Good morning Urmila. Samrat ಮಲಗಿದಾನ ಎದ್ದಿದಾನ?
ಅವ್ರಿನ್ನೂ ಮಲ್ಗೆ ಇದ್ದಾರಮ್ಮ.
ರಾತ್ರಿ ಅಮ್ಮನ ಕೈ ಅಡುಗೆ ರುಚಿ ಮಗನಿಗೆ ಚೆನ್ನಾಗಿ ಮೈಗತ್ತಿದೆ, ಅದಕ್ಕೆ ನಿದ್ದೆ ಹೊಡಿತಾ ಇರಬೇಕು ಅಲ್ವಾ Urmila?
ಹಾಗೆಲ್ಲ ಏನೂ ಇಲ್ಲ ಅಪ್ಪ, ರಾತ್ರಿ ಎಲ್ಲ ಅವ್ರಿಗೆ ಸರಿಯಾಗಿ ನಿದ್ದೆ ಆಗಿಲ್ಲ, ಅದಕ್ಕೆ ಇವಾಗ ಮಲ್ಕೊಂಡಿದ್ದಾರೆ.
ಏನು, ಸಾಮ್ರಾಟ್ ರಾತ್ರಿ ಎಲ್ಲ ನಿದ್ದೆ ಮಾಡ್ಲಿಲ್ವಾ?
ಹೌದಮ್ಮ,
ಯಾಕಮ್ಮ, ಏನಾಯ್ತು?
ಅವರು ನೆನ್ನೆ ರಾತ್ರಿ ನನ್ನ ಜೊತೆ ಹೊರಗಡೆ ಊಟ ಮಾಡಿದ್ರು. ಮನೆಗೆ ಬಂದ್ಮೇಲೆ ನೀವು ಮಾಡಿದ ಅಡುಗೆನೂ ಊಟ ಮಾಡಿದ್ರಲ್ಲ, ಅದಕ್ಕೆ ಹೊಟ್ಟೆ ಕೆಟ್ಟು ರಾತ್ರಿ ಎಲ್ಲ ವಾಶ್ರೂಮಲ್ಲೇ ಇದ್ರು.
ಹೌದಾ?
ಪಾಪ ಅಮ್ಮ, ಅವ್ರ ಸ್ಥಿತಿನ ನನಗೆ ನೋಡೋಕ್ಕೆ ಆಗ್ಲಿಲ್ಲ.
ಎಂತ ಮುಟ್ಟಾಳ ಅವನು. ಅಲ್ಲ, ಹೊರಗಡೆನೆ ಊಟ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ನನ್ನ ಹತ್ರ ಹೇಳಿದಿದ್ರೆ ನಾನೇ ಅವನ ಎದೆ ಮೇಲೆ ಕೂತ್ಕೊಂಡು ಬಾಯಿಗೆ ತುರುಕ್ತಾ ಇದ್ನ. ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು?
ಏನೋ ಅಮ್ಮ, ಅವ್ರಿಗೆ ನೀವಂದ್ರೆ ಏನೋ ಒಂಥರ ವಿಚಿತ್ರವಾದ ಅಭಿಮಾನ, ಅದಕ್ಕೆ ಊಟ ಆಗಿಲ್ಲ ಅಂತ ಹೇಳಿ ಸುಮ್ಮನೆ ಸಮಸ್ಯೆ ತಂದ್ಕೊಂಡ್ರು.
ಸರಿ, ಆಗಿದ್ದಾಗೋಯ್ತು. ಅವನಿಗೆ ಸ್ವಲ್ಪ ಲೆಮನ್ ಟೀ ಮಾಡ್ಕೊಡು, ಸುಧಾರಿಸ್ಕೊಳ್ಳಿ.
ಸರಿ ಅಮ್ಮ.
ರಾಜೇಶ್ವರಿ, ನಿನ್ನೆ ರಾತ್ರಿ ನಿನ್ಗೇನು ಹೇಳಿದ್ದೆ ಹೇಳು? ಸಾಮ್ರಾಟು ನಿನಗೆ ಬೇಜಾರಾಗಬಾರ್ದು, ನೋವಾಗಬಾರ್ದು ಅಂತಾನೆ ಊಟ ಮಾಡ್ದ ಅಂತ ಹೇಳಿರ್ಲಿಲ್ವಾ? ಈಗ ನೋಡು, ನಾನು ಹೇಳಿದ್ದೆ ನಿಜ ಆಯಿತು.
ಹೌದೌದು, ನೀವು ತ್ರಿಕಾಲ ಜ್ಞಾನಿಗಳು. ಅಷ್ಟು ಮಾತ್ರ ಅಲ್ಲ, ಕಾಲ ಜ್ಞಾನಿಗಳು ಕೂಡ. ಅದಕ್ಕೆ ಮುಂದೆ ಏನೇನಾಗುತ್ತೆ ಅನ್ನೋದು ನಿಮಗ್ ಮೊದ್ಲೇ ತಿಳಿದು ಹೋಗುತ್ತೆ, ಅದನ್ನ ಹೇಳಿರ್ತೀರ ಅಲ್ವಾ? ಹೋಗ್ಲಿ ಬಿಡಿ, ನನ್ನ ಹಣೆ ಬರ, ಏನ್ ಮಾಡಕ್ಕಾಗುತ್ತೆ.
ನಿನ್ನ ಹಣೆ ಬರಹ ಅಲ್ಲ ಅದು, ಅವನ ಹಣೆ ಬರಹ.
ಅತ್ತೆ,
ಏನೇ
ತಿಂಡಿಗೆ ಏನ್ ಮಾಡ್ಲಿ ಅಂತ ಕೇಳೋದಕ್ ಬಂದ.
ನೀನೇನು ತಿಂಡಿ ಮಾಡ್ಬೇಡ, ನಾನೇ ಮಾಡ್ತೀನಿ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ಯಲ್ಲ, ಒಣಗ ಹಾಕಿದ್ಯಾ?
ಇಲ್ಲ ಅತ್ತೆ.
ಕತ್ತೆ, ಅದನ್ನು ನಾನೇ ಹೇಳ್ಬೇಕೇನೆ? ಮೊದ್ಲು ಹೋಗಿ ಒಣಗಾಕೋ, ಹೋಗೋ.
ಸರಿ ಅತ್ತೆ.
ಸುಭದ್ರ,
ಹಾಮ್ಮ.
ಫ್ರೀ ಆಗಿದ್ಯಾ? ಅಯ್ಯೋ, ನೀ ಫ್ರೀಯಾಗೇ ಇರ್ತೀಯ ಬಿಡು.
ಹಾಮ್ಮ.
ನಾನ್ ನೋಡು ಮೂರ್ ಹೊತ್ತು ತಿಂದ್ಕೊಂಡ್ ಬಿದ್ದಿರೋಳ ಹತ್ರ ಫ್ರೀ ಆಗಿದ್ಯಾ ಅಂತ ಬೇರೆ ಕೇಳ್ತಾ ಇದ್ದೀನಿ. ಆ ನನ್ ಸ್ವಲ್ಪ ಅಡ್ಗೆ ಮನೆಯಲ್ಲಿ ಕೆಲಸ ಇದೆ, ನೀ ಹೆಲ್ಪ್ ಮಾಡು. ಹ್ಮ್
ಸರಿಮ್ಮ.
ಏ ಸೂರಪ್ಪನವ್ರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂತಿದ್ದ ಜಾಗದಲ್ಲೇ ಕೂತು ಪೇಪರ್ ಓದಿ ಕಿತ್ತು ಗುಡ್ಡೆ ಹಾಕಿದ್ ಸಾಕು. ನಿಮ್ ಮಗ ರಾಣನ್ಗೆ ಹೂ ಹಣ್ಣು ತರಕ್ ಹೇಳಿ. ಏನೋ?
ಸರಿ.
ಹ್ಮ್. ಆ ಸುಭದ್ರ, ತುಳಸಿನು ಮಲಗಿದ್ದಾಳ?
ಹಾಮ್ಮ.
ಅವಳಿಗೆ ಮದ್ವೆ ನಿಂತೋಗಿರೋದಕ್ಕೆ ಬೇಜಾರಾಗಿರ್ಬಹುದು, ಬೇಜಾರ್ ಮಾಡ್ಕೋಬೇಡ ಅಂತ ಹೇಳು. ಹಾಗೆ ಅವಳ ಭವಿಷ್ಯ ಉದ್ಧಾರ ಆಗೋದೆ ಈ ರಾಜೇಶ್ವರಿಯಿಂದ ಅಂತ ನನ್ನ ಬಗ್ಗೆ ನಾಲ್ಕು ಒಳ್ಳೆ ಮಾತಾಡು. ಹಾಗೆ ಅವಳ ಮದ್ವೆಗೆ ಅಂತ ನಾನು ಕೊಟ್ಟಿದ್ದ ಸೀರೆ ಒಡವೆ ಎಲ್ಲ ಅವಳ ಹತ್ರನೇ ಇರಲಿ. ಆದಷ್ಟು ಬೇಗ ಈ ಮನೆಗೆ ಅವಳಿಂದ ಕಳೆ ಬರೋ ಹಾಗೆ ನಾನು ಮಾಡ್ತೀನಿ.
ಏ ಕಳ್ಳಿ, ಇದು ಇಲ್ಲಿದ್ಯಾ? ತಾಳು, ಈಗ ಮಾಡ್ತೀನಿ. ಏ ಮುದ್ದು ಬಂಗಾರು, ಏಯ್ ಏನೇ ನೀನು ಪ್ರೀತಿಯಿಂದ ತಪ್ಕೊಳಕ್ ಬಂದ್ರೆ ಕಸ್ತಿಯಲ್ಲೇ ಪಾಪಿ.
ನಿಮಗ್ ನನ್ ಮೇಲೆ ಪ್ರೀತಿ ಇದ್ರೆ ಸಾಕಾ? ನನಗ್ ನಿಮ್ ಮೇಲೆ ಪ್ರೀತಿ ಇರೋದ್ ಬೇಡ?
ನಿನಗೂ ನನ್ ಮೇಲೆ ಪ್ರೀತಿ ಇದೆಯಲ್ಲ?
ಯಾರ್ ಹೇಳಿದಾಗಂತ? ನನಗ್ ನಿಮ್ ಮೇಲೆ ನಯ ಪೈಸಾ ಪ್ರೀತಿ ಇಲ್ಲ. ನನ್ ಪ್ರೀತಿ ಏನೇ ಇದ್ರು ನಮ್ಮ ಅತ್ತೆ ಮೇಲೆ ಅಷ್ಟೆ.
ಏನ ನೀನು ನಮ್ಮಮ್ಮನ್ ಪ್ರೀತಿಸ್ತೀಯಾ?
ಹ್ಮ್, ಅತ್ತೆ ದೇವ್ರಿಗೆ ಸಮಾನ, ಅದಕ್ಕೆ ದೇವ್ರಂತ ಅತ್ತೆನ ನಾನ್ ಪ್ರೀತಿಸ್ತೀನಿ.
ನೀನೇನೋ ಅವ್ರನ್ನ ಪ್ರೀತಿಸ್ತೀಯ, ಆದ್ರೆ ಅವ್ರಿಗೆ ನೀನ್ ಹೇಳ್ಕೊಂಡ್ರೆ ಆಗಲ್ವಲ್ಲ.
ಪರವಾಗಿಲ್ಲ, ದೇವ್ರಿಗೆ ನಾವು ಪೂಜೆ ಮಾಡಿದ ತಕ್ಷಣ ನಮ್ಮ ಮೇಲೆ ಪ್ರೀತಿ ಹುಟ್ಟಕ್ಕಾಗಲ್ಲ. ನಿಧಾನ ಹುಟ್ಲಿ, ನಾನ್ ಕಾಯ್ತೀನಿ.
ನೀನು ಜಗಮಂಡಿ ಆಗ್ಬಿಟ್ಟಿದ್ಯಾ ನೋಡ್ತೀನಾ. ನಾನು ನಿನ್ ಮೇಲೆ ಕೂಗಾಡಿರ್ಬೋದು, ಅರ್ಚಾಡಿರ್ಬೋದು, ಆದ್ರೆ
ರೀ, ಒಂದೇ ಡೈಲಾಗ್ನ ಎಷ್ಟು ಸತಿ ಹೇಳ್ತೀರಾ? ಬೋರ್ ಆಗಲ್ವಾ ನಿಮ್ಗೆ?
ಬೋರೆಲ್ಲೇ ಆಗುತ್ತೆ. ನಾನು ಹೆಸರು ಹೇಳಿದ್ರು ನಿನ್ಗೆ ಅರ್ಥನೇ ಆಗಲ್ವೇ? ನೋಡ್ತೀನಾ, ಕಾರಣ ಸಾವಿರ ಇರ್ಲಿ, ಅಮ್ಮ ಕೊಟ್ಟಿರೋ ಟಾಸ್ನ ನೀನ್ ಗೆಲ್ಲೇಬೇಕು. ನಿನ್ನನ್ನ ನೀನು ಪ್ರೂವ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಕಷ್ಟ.
ನಿಮ್ಮಮ್ಮ ನನಗ್ ಬರೀ ಟಾಸ್ಕ್ ಅಷ್ಟೇ ಕೊಟ್ಟಿಲ್ಲ, ನಾನ್ ಗರ್ಭಿಣಿ ಆಗ್ಬಾರ್ದು ಅಂತ ತೊಂದ್ರೆನೂ ಕೊಡ್ತಿದ್ದಾರೆ.
ನೀನ್ ಆ ರೀತಿ ತಿಳ್ಕೊಂಡಿದ್ಯಾ ಅಷ್ಟೇ ಚಿನ್ನ. ನೀನ್ ಹೇಳ್ದಂಗೆ ಅಮ್ಮ ದೇವ್ರು ಕಣೆ, ದೇವ್ರೇ ಅವರು. ಸರಿ, ನೀನ್ ಬಾ ಈಗ. ಆ!
ಏನು?
ಆ.
ಸೋಪಿನ ನೀರು ಕಣ್ಣಿಗೆ ಬೀಳಿಸ್ಬಿಟ್ಟಲೆ. ಅಬ್ಬಾ ಉರಿ ಉರಿ. ಏನೇ ನೀನು, ನಿನಗೆ ಹೆಲ್ಪ್ ಮಾಡೋಣ ಅಂತ ಬಂದ್ರೆ ನನಗೆ ತೊಂದರೆ ಮಾಡ್ತೀಯಾ?
ಅಬ್ಬಬ್ಬಬ್ಬಾ, ನೀವ್ ನನಗೆ ಹೆಲ್ಪ್ ಮಾಡಕ್ಕಂತ ಬಂದ್ರ ಮನೆ ದೇವ್ರು?
ಹ್ಞೂ, ಮತ್ತೆ
ಹಾಗಾದ್ರೆ ಒಂದ್ ಕೆಲ್ಸ ಮಾಡ್ತೀರಾ?
ಏನ್ ಮಾಡ್ಬೇಕು ಹೇಳ್ ಬಂಗಾರ?
ನಿಮ್ ಕೈನ ಮುಂದೆ ಇಡಿ, ಎರಡ್ ಕೈನು ಮುಂದೆ ಇಡಿ.
ಹ್ಮ್.
ಈ ಬಟ್ಟೆಗಳನ್ನೆಲ್ಲ ಒಣಗಾಕಿ, ಒಣಗಾದ್ಮೇಲೆ ನೀಟಾಗಿ ಮಾಡ್ಸ್ಕೊಂಡು ಒಳಗ್ ತಗೊಂಬನ್ನಿ, ಆಯ್ತಾ? ನನ್ ಬಂಗಾರ ಕೆಲ್ಸ ಮಾಡು, ಜಾನ ಕೆಲ್ಸ ಮಾಡು.
ನಂದ ನಂದ, ಏನಪ್ಪ ಇವಳು ಪ್ರೀತಿಯಿಂದ ಹತ್ರ ಬಂದ್ರೆ ಬಟ್ಟೆ ಒಣಗಾಕು ಅಂತ ಕೊಟ್ಬಿಟ್ಟು ಹೋಗ್ತಾಳಲ್ಲ. ಅಯ್ಯೋ, ನಿಂಗಿದು ಬೇಕಿತ್ತ ಮಗನೇ, ಬಕೀಟ್ ಇಡೀ ಸೀದಾ ನಡಿ.
ಕಿರಿಕು, ರಾತ್ರಿ ನಿನ್ನ ಮನ್ಸಿಗೆ ತುಂಬ ನೋವಾಗೋ ಹಾಗೆ ಮಾತಾಡಿದ್ದೀನಿ ಅಂತ ಪಾಪ ನೀನು ಕಾಣೋ ಸಣ್ಣ ಪುಟ್ಟ ಕನ್ಸುಗಳಿಗೆಲ್ಲ ಕೊಳ್ಳಿ ಇಡ್ತಾ ನಿನ್ನ ಆಸೆಗಳಿಗೆಲ್ಲ ತಣ್ಣೀರು ಎರಚ್ಬಿಟ್ಟೆ. ಅದಕ್ಕೆಲ್ಲ ಒಟ್ಟಾಗಿ ನಿನ್ನ ಹತ್ರ ನಾನು ಸಾರಿ ಕೇಳ್ತಾ ಇದ್ದೀನಿ. ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನನ್ನನ್ನು ಕ್ಷಮಿಸ್ಬಿಡು ಕಿರಿಕು, ಪ್ಲೀಸ್, ಸಾರಿ.
ನನಗೆ ಗೊತ್ತು ರೌಡಿ ಯಜಮಾನ್ರೆ, ನಿಮಗೆ ನನ್ನ ಮೇಲೆ ಪ್ರೀತಿ.
ಸುಳ್ಳು ಸುಳ್ಳು ಹೇಳಕ್ ನನಗೆ ಇಷ್ಟ ಇಲ್ಲ. ನನಗೆ ನಮ್ಮಮ್ಮನೇ ಎಲ್ಲ, ಅದಕ್ಕೆ ಹಾಗೆಲ್ಲ ಮಾತಾಡ್ಬಿಟ್ಟೆ. ಹಾಗಂತ ನನಗೆ ನಿನ್ನ ಮೇಲೆ ಅಭಿಮಾನ ಇಲ್ಲ ಅಂತ ಅಲ್ಲ ಕಿರಿಕು, ಅಭಿಮಾನ ಇದೆ, ಆದರೆ ಅಮ್ಮನ ಪ್ರೀತಿ ಮುಂದೆ.
ಆಹಾ, ಪೊಂಗಲ್ ವಾಸನೆ ಗಮ್ಮ ಅಂತ ಇದೆ ಅಲ್ವಾ ಸುಭದ್ರ?
ಹೂಮ ಗಮ್ ಅಂತಿದೆ. ಅಳಿಯಂದ್ರಿಗೆ ಇಷ್ಟ ಅಂತ ಪೊಂಗಲ್ ಮಾಡ್ತಿದ್ದೀರಾ?
ನನ್ ಮಗ ಸಾಮ್ರಾಟ್ಗೆ ನಾನ್ ಮಾಡೋ ಪೊಂಗಲ್ ಅಂದ್ರೆ ಪಂಚ ಪ್ರಾಣ. ಅದಕ್ಕೆ ಅಡ್ಗೆ ಮನೆಗೆ ಯಾರನ್ನು ಸೇರಿಸ್ದೆ ಅವನ್ಗಿಷ್ಟವಾದ ಪೊಂಗಲ್ನ ನಾನೇ ಮಾಡಿದ್ದೀನಿ.
ಅಲ್ಲ, ಸಾಮ್ರಾಟ್ಗೆ ಇಷ್ಟ ಆಗುತ್ತೆ ಅಂತ ಈಗಾಗ್ಲೇ ಊರ್ಮಿಳಾ ಬೆಳಗ್ಗೆನೇ ಎದ್ದು ಪೊಂಗಲ್ ರೆಡಿ ಮಾಡಿದಾಳೆ. ಈಗ ನೋಡಿದ್ರೆ ಅತ್ತೆನೂ ಪೊಂಗಲ್ ಮಾಡಿದ್ದಾರೆ. ಪಾಪ, ಇವರಿಬ್ರು ಮಧ್ಯ ಅವನು ಸ್ಯಾಂಡ್ವಿಚ್ ಆಗೋದು ಗ್ಯಾರಂಟಿ.
ಏ ನಂದಿನಿ,
ಅತ್ತೆ
ಅಲ್ಲಿ ನಿಂತ್ಕೊಂಡು ಏನೇ ಮಾಡ್ತಿದ್ಯಾ? ಓ, ನಾವಿಬ್ರು ಮಾತಾಡೋದನ್ನ ಕದ್ದು ಕೇಳಿಸ್ಕೊಳ್ತಾ ಇದ್ಯಾ?
ಅಯ್ಯೋ, ಹಾಗೆಲ್ಲ ಏನಿಲ್ಲ ಅತ್ತೆ.
ಮತ್ತೆ ಅಲ್ಯಾಕೆ ನಿಂತ್ಕೊಂಡಿದ್ಯಾ?
ನೀವೇನೋ ಮಾತಾಡ್ತಿದ್ದೀರಾ ಅಲ್ಲ, ಸುಮ್ಮನೆ ನಾನು ಯಾಕೆ ಮಧ್ಯೆ ಬರೋದು ಅಂತ ಇಲ್ಲೇ ನಿಂತ್ಬಿಟ್ಟೆ.
ಮಳ್ಳಿ ಮಳ್ಳಿ ಕಣೆ ನೀನು. ಸರಿ ಸರಿ, ನಾನು ಕರ್ದೆ ಅಂತ ಹೇಳಿ ಊರ್ಮಿಳಾ ಸಾಮ್ರಾಟ್ನ ಬರಕ್ ಹೇಳು.
ಸರಿ ಅತ್ತೆ.
ಅಮ್ಮ, ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಂಬೇಡಿ. ನಿಮ್ಗೆ ನಿಮ್ ಹಿರಿ ಮಗ ರಾಣಾಗಿಂತ ಸಾಮ್ರಾಟ್ ಅಂದ್ರೇನೆ ಇಷ್ಟ ಅನ್ಸುತ್ತಲ್ವಾ?
ಹೌದು, ನನಗೆ ಸಾಮ್ರಾಟ್ನ ಕಂಡ್ರೆ ತುಂಬ ಇಷ್ಟ. ಅವನಂದ್ರೆ ನನಗೆ ಪ್ರಾಣ.
ಇಬ್ರು ನಿಮ್ಮ ಮಕ್ಕಳೇ ಆಗಿರುವಾಗ ಸಾಮ್ರಾಟ್ ಅಂದ್ರೆ ಯಾಕೆ ಅಷ್ಟು ಪ್ರೀತಿ ಅಂತ?
ಒಳ್ಳೆ ಪ್ರಶ್ನೆನೇ ಕೇಳಿದ್ಯಾ. ಆದರೆ ಆ ಪ್ರಶ್ನೆಗೆ ಉತ್ತರ ಹೇಳೋದಕ್ಕೂ ಕೇಳೋದಕ್ಕೂ ಇದು ಸರಿಯಾದ ಸಮಯ ಅಲ್ಲ ಸುಭದ್ರ.
ಯಾಕೆ?
ಹೇಳಿದ್ನಲ್ಲ, ಉತ್ತರ ಕೊಡೋ ಸಮಯ ಇದಲ್ಲ ಅಂತ.
ಊರ್ಮಿಳಾ, ದೇವ್ರೇ.
ಅಕ್ಕ,
ಏನಮ್ಮ ಊರ್ಮಿಳಾ, ನೀನು ಚಿಲ್ಕ ಹಾಕೊಬೇಕಂತ ಗೊತ್ತಾಗಲ್ವಾ?
ಅಕ್ಕ ಅದು ಏನಾಯ್ತು ಅಂತಂದ್ರೆ,
ನೀನೇನು ಹೇಳ್ಬೇಡ, ನಂಗೆಲ್ಲ ಅರ್ಥ ಆಗುತ್ತೆ. ಅತ್ತೆ ನಿನ್ನ ಹತ್ರ ಮಾತಾಡ್ಬೇಕಂತೆ, ಸ್ವಲ್ಪ ಬೇಗ ಬಾ, ನಮಗೂ ಸ್ವಲ್ಪ ಕೆಲಸ ಇದೆ.
ಹ್ಞೂ ಸರಿ ಅಕ್ಕ, ನೀವು ಹೋಗಿರಿ, ನಾನು ಬರ್ತೀನಿ.
ಬೇಗ ಬಂದ್ಬಿಡಿ, ಮತ್ತೆ ರೊಮ್ಯಾನ್ಸ್ ಮಾಡ್ತಾ ಇರ್ಬೇಡಿ.